ಭದ್ರತೆ ಕಾಡ್ತಾ ಇದೆ. ನಾವಿದ್ದಂತ ಸೂರನ್ನ ಯಾವುದೇ ಹೊತ್ತಿನಲ್ಲಿ ಬೇಕಾದ್ರೂ ಕೋಗಿಲೆ ಬಡಾವಣೆಯ ರೀತಿಯಲ್ಲಿ ಡೆಮಾಲಿಷ್ ಮಾಡಬಹುದು ಅನ್ನುವ ಆತಂಕ ಅಲ್ಲಿನ ಜನರಲ್ಲಿದೆ. ಈಗ ಸ್ವತಃ ಅಲ್ಲಿನ ಜನರನ್ನ ಮಾತಾಡಿಸಿ ನಮ್ಮ ಪ್ರತಿನಿಧಿ ವೀರೇಶ್ ಈಗ ನೇರ ಸಂಪರ್ಕದಲ್ಲಿ ಅಲ್ಲಿಂದಿದ್ದಾರೆ. MV garden ಇಂದ ನೇರ ಸಂಪರ್ಕದಲ್ಲಿದ್ದಾರೆ. ವೀರೇಶ, ತಾವೀಗ ಅಲ್ಲಿನ ಜನರನ್ನ ಮಾತಾಡ್ಸಿದ್ರಲ್ಲ, ಅವರೆಲ್ಲ ಎಷ್ಟು ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಾ ಇದ್ರಂತೆ? ಏನಾದ್ರೂ ಹಕ್ಕುಪತ್ರ ಆಗಿರ್ಬೋದು ಅಥವಾ ಏನಾದ್ರೂ ದಾಖಲಾತಿಗಳು ಸರ್ಕಾರದಿಂದ ಭರವಸೆ ಏನಾದ್ರೂ ಕೊಟ್ಟಿದ್ದಾರಾ? ಅವರ ಆತಂಕ ಏನು ವೀರೇಶ್?
ರಂಜಿತ್, ಕೋಗಿಲು ಬಡಾವಣೆ ಅಲ್ಲಿ ಒತ್ತುವರಿ ತೆರವು ನಂತರ ಇದೀಗ ಬೇರೆ ಬಡಾವಣೆ, ಯಾಕಂದ್ರೆ ಸರ್ಕಾರಿ ಜಾಗದಲ್ಲಿ ಸುಮಾರು ವರ್ಷಗಳಿಂದ ಮನೆ ಕಟ್ಟಿಕೊಂಡು ಬಡವರಿದ್ದಾರೆ. ಇದೀಗ ಅವರಿಗೂ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಏಕಾಏಕಿ ಕೋಗಿಲು ಬಡಾವಣೆಯಲ್ಲಿ ಒತ್ತುವರಿ ತೆರವು ಮಾಡಿದ್ರು. ಆ ಒಂದು ದೃಷ್ಟಿಯಿಂದ ನಮಗೂ ಭಯ ಕಾಡ್ತಿದೆ, ನಮಗೂ ಹಕ್ಕುಪತ್ರ ಇಲ್ಲ. ಯಾಕಂದ್ರೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಆ ಒಂದು ಟೈಮ್ ಅಲ್ಲಿ ಇವರಿಗೆ ಒಂದು ಲೀಸ್ ಮುಖಾಂತರ ಇಲ್ಲಿ ಜಾಗ ಕೊಟ್ಟಿದ್ರು. ಇದೀಗ ಸುಮಾರು 3 ಎಕರೆಯಲ್ಲಿ 400 ಮನೆಗಳನ್ನ ನಿರ್ಮಾಣ ಆಗಿದೆ. ಬಟ್ ಇದೀಗ ಅವರಿಗೆ ಅಭದ್ರತೆ ಕಾಡ್ತಿದೆ. ನಾವು ವೋಟ್ ಹಾಕಿದ್ದೇವೆ, ಯಾಕಂದ್ರೆ ಅದು ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ. ಹೀಗಾಗಿ ಅಲ್ಲಿನ ಶಾಸಕರಿಗೆ ನಾವು ವೋಟ್ ಹಾಕಿದ್ದೇವೆ, ನಮಗೂ ಹಕ್ಕುಪತ್ರ ನೀಡಬೇಕು. ಯಾಕಂದ್ರೆ ಕೋಗಿಲ ಬಡಾವಣೆಗೆ ಅಲ್ಲಿ ಜನರಿಗೆ ಒಂದ್ ಕಡೆ ಮನೆ ಕೊಟ್ಟಿದ್ದಾರೆ, ಜಾಗ ಕೊಡಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಅದರಂತೆ ನಮಗೂ ಸಹ ನ್ಯಾಯ ಕೊಡಬೇಕು ಎಂಬುದು ಒಂದ್ ಕಡೆ ಈ ಒಂದು ಬಡಾವಣೆಯ ಒತ್ತಾಯವಾಗಿದೆ. ಯಾಕಂದ್ರೆ ಇದು ಆ MV garden ಬಡಾವಣೆ ಅಂತ ಅಲ್ಲ, ಬೇರೆ ಬೇರೆ ಲಿಂಗರಾಜಪುರ, ಮತ್ತೊಂದ್ ಕಡೆ ಆನೇಕಲ್, ಚಂದಾಪುರ್, ಹೀಗೆ ಹಲವು ಬಡಾವಣೆಗಳು ಇದೀಗ ಸರ್ಕಾರಕ್ಕೆ ಡಿಮಾಂಡ್ ಇಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ಕರೆಂಟ್ ಬಿಲ್ ಇದೆ, ವಾಟರ್ ಬಿಲ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ, ಎಲ್ಲವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಮಗೂ ಸಹ ನೋಟಿಸ್ ಕೊಡಬಹುದು, ನಮ್ಮ ಬಡಾವಣೆಯನ್ನು ಸಹ ಏನೋ ಡೆಮಾಲಿಷನ್ ಮಾಡಬಹುದು. ಆ ಒಂದು ದೃಷ್ಟಿಯಿಂದ ನಮಗೆ ಸರ್ಕಾರ ಮನೆಯ ಹಕ್ಕುಪತ್ರ ನೀಡಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಕೋಗಿಲು ಬಡಾವಣೆ ಜನರಿಗೆ ಯಾವ ರೀತಿ ನ್ಯಾಯ ಕೊಟ್ಟಿದ್ದಾರೆ ಅದೇ ರೀತಿ ನ್ಯಾಯ ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಮ ಮನೆಗೆ ಬಂದ್ರೆ ಅದೇ ರೀತಿ ನ್ಯಾಯ ಕೊಡಬೇಕೆಂಬುದು ಒಂದ್ ಕಡೆ ಅಲ್ಲಿನ ಜನರು ಮತ್ತು ನಿವಾಸಿಗಳು ಒತ್ತಾಯವಾಗಿದೆ. ರಂಜಿತ್.
ವೀರೇಶ, ಸದ್ಯ ಅಲ್ಲಿನ ಜನರ ವೋಟರ್ ID ಇದೆ, ಜೊತೆಗೆ ಆಧಾರ್ ಕಾರ್ಡ್ ಇದೆ, ಅವ್ರಿಗೆ ರೇಷನ್ ಸಿಗತ್ತೆ, ಟ್ಯಾಕ್ಸ್ ಬಹುಶಃ ಕಟ್ತಿರ್ಬೋದು. ಇಷ್ಟೆಲ್ಲ ಇದ್ದು ಕೂಡ ಅವರಿಗೆ ಮನೆಯ ಹಕ್ಕುಪತ್ರ ಯಾಕೆ ದೊರಕಿಲ್ಲ ಇಲ್ಲಿವರೆಗೂ ಕೂಡ? ಏನ್ ಹೇಳ್ತಾರಂತೆ ಜನಪ್ರತಿನಿಧಿಗಳು, ಏನ್ ಹೇಳ್ತಾರಂತೆ? ಇಲ್ಲಿವರೆಗೂ ಏನಾದ್ರೂ ಹ್ಯಾಪನಿಂಗ್ ಹಕ್ಕುಪತ್ರ ಕೊಡೋದ್ರ ಬಗ್ಗೆ ಆಗಿದ್ಯಾ ವೀರೇಶ್?
ರಂಜಿತ್, ಅಲ್ಲಿ ಸುಮಾರು 400 ಮನೆ, 12,000 ಜನ ಇದ್ದಾರೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಇದ್ದಾರೆ, ಎಲ್ಲಾ ಧರ್ಮದವರು ಅಲ್ಲಿ ನೆಲೆ ಊರಿದ್ದಾರೆ. ಅಲ್ಲಿ ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ. ಈ ಬಗ್ಗೆ ಸಂಬಂಧಪಟ್ಟ ಶಾಸಕರು ಅಂದ್ರೆ ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತೊಂದ್ ಕಡೆ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಹ ಮಾಡಿದ್ದಾರೆ, ನಿಮಗೆ ಮನೆ ಹಕ್ಕುಪತ್ರ ಕೊಡ್ತೀವಿ ಅಂತ ಒಂದ್ ಕಡೆ ಸ್ಪಂದನೆ ನೀಡಿದ್ದಾರೆ. ಬಟ್ ಇದುವರೆಗೂ ಆಗಿಲ್ಲ. ಬಟ್ ಇದೀಗ ಕೋಗಿಲ ಬಡಾವಣೆ ತೆರವು ನಂತರ ಅಲ್ಲಿ ಭಯ ಕಾಡ್ತಿದೆ. ಯಾಕಂದ್ರೆ ಅಲ್ಲಿ ಫ್ಯಾಮಿಲಿ ಇದೆ, ಸಡನ್ ಆಗಿ ಬಂದು ಇವರು ನೋಟಿಸ್ ಕೊಡದೆ ಡೆಮಾಲಿಷನ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ. ಹೀಗಾಗಿ ಸರ್ಕಾರಕ್ಕೆ ಈ ಹಿಂದೆ ಸಹ ಮನವಿ ಮಾಡಿದ್ದೇವೆ, ಮತ್ತೊಂದ್ ಕಡೆ ಇಲ್ಲಿನ ಶಾಸಕರಿಗೂ ಮನವಿ ಮಾಡಿದ್ದೇವೆ. ಯಾಕಂದ್ರೆ ನಾವು ಸಹ ಕಾಂಗ್ರೆಸ್ಗೆ ಓಟ್ ಹಾಕಿದ್ದೇವೆ. ಹೀಗಾಗಿ ನಮಗೆ ಹಕ್ಕುಪತ್ರ ಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ನೀವೇನಾದ್ರೂ ಮತ್ತೆ ನೋಟಿಸ್ ಕೊಡೋದು ಮತ್ತೆ ಇಲ್ಲೆಲ್ಲ ಮನೆಯನ್ನ ಡೆಮಾಲಿಷ್ ಮಾಡೋದು ಸರಿ ಕಾಣಲ್ಲ. ನಮಗೆ ಹಕ್ಕುಪತ್ರ ಬೇಕೇ ಬೇಕು. ಯಾಕಂದ್ರೆ ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಕರೆಂಟ್ ಬಿಲ್ ಇದೆ, ವಾಟರ್ ಬಿಲ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ, ಎಲ್ಲವೂ ಅಲ್ಲೊಂದು ಏರಿಯಾದಲ್ಲಿ ಮಾಡಿದ್ದಾರೆ. ಹೀಗಾಗಿ ನಮಗೆ ಹಕ್ಕುಪತ್ರ ಬೇಕು ಎಂಬುದು ಆ ಒಂದು ನಿವಾಸಿಗಳ ಒತ್ತಾಯವಾಗಿದೆ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್. ಭದ್ರತೆ ಕಾಡ್ತಾ ಇದೆ. ನಾವಿದ್ದಂತ ಸೂರನ್ನ ಯಾವುದೇ ಹೊತ್ತಿನಲ್ಲಿ ಬೇಕಾದ್ರೂ ಕೋಗಿಲೆ ಬಡಾವಣೆಯ ರೀತಿಯಲ್ಲಿ ಡೆಮಾಲಿಷ್ ಮಾಡಬಹುದು ಅನ್ನುವ ಆತಂಕ ಅಲ್ಲಿನ ಜನರಲ್ಲಿದೆ. ಈಗ ಸ್ವತಃ ಅಲ್ಲಿನ ಜನರನ್ನ ಮಾತಾಡಿಸಿ ನಮ್ಮ ಪ್ರತಿನಿಧಿ ವೀರೇಶ್ ಈಗ ನೇರ ಸಂಪರ್ಕದಲ್ಲಿ ಅಲ್ಲಿಂದಿದ್ದಾರೆ. MV garden ಇಂದ ನೇರ ಸಂಪರ್ಕದಲ್ಲಿದ್ದಾರೆ. ವೀರೇಶ, ತಾವೀಗ ಅಲ್ಲಿನ ಜನರನ್ನ ಮಾತಾಡಿಸಿದ್ರಲ್ಲ, ಅವರೆಲ್ಲ ಎಷ್ಟು ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಾ ಇದ್ರಂತೆ? ಏನಾದ್ರೂ ಹಕ್ಕುಪತ್ರ ಆಗಿರ್ಬೋದು ಅಥವಾ ಏನಾದ್ರೂ ದಾಖಲಾತಿಗಳು ಸರ್ಕಾರದಿಂದ ಭರವಸೆ ಏನಾದ್ರೂ ಕೊಟ್ಟಿದ್ದಾರಾ? ಅವರ ಆತಂಕ ಏನು ವೀರೇಶ್?
ಆ ರಂಜಿತ್, ಕೋಗಿಲು ಬಡಾವಣೆ ಅಲ್ಲಿ ಒತ್ತುವರಿ ತೆರವು ನಂತರ ಇದೀಗ ಬೇರೆ ಬಡಾವಣೆ, ಯಾಕಂದ್ರೆ ಸರ್ಕಾರಿ ಜಾಗದಲ್ಲಿ ಸುಮಾರು ವರ್ಷಗಳಿಂದ ಮನೆ ಕಟ್ಟಿಕೊಂಡು ಬಡವರಿದ್ದಾರೆ. ಇದೀಗ ಅವರಿಗೂ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಏಕಾಏಕಿ ಕೋಗಿಲು ಬಡಾವಣೆಯಲ್ಲಿ ಒತ್ತುವರಿ ತೆರವು ಮಾಡಿದ್ರು. ಆ ಒಂದು ದೃಷ್ಟಿಯಿಂದ ನಮಗೂ ಭಯ ಕಾಡ್ತಿದೆ, ನಮಗೂ ಹಕ್ಕುಪತ್ರ ಇಲ್ಲ. ಯಾಕಂದ್ರೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಆ ಒಂದು ಟೈಮ್ ಅಲ್ಲಿ ಇವರಿಗೆ ಒಂದು ಲೀಸ್ ಮುಖಾಂತರ ಇಲ್ಲಿ ಜಾಗ ಕೊಟ್ಟಿದ್ರು. ಇದೀಗ ಸುಮಾರು 3 ಎಕರೆಯಲ್ಲಿ 400 ಮನೆಗಳನ್ನ ನಿರ್ಮಾಣ ಆಗಿದೆ. ಬಟ್ ಇದೀಗ ಅವರಿಗೆ ಅಭದ್ರತೆ ಕಾಡ್ತಿದೆ. ನಾವು ವೋಟ್ ಹಾಕಿದ್ದೇವೆ, ಯಾಕಂದ್ರೆ ಅದು ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ. ಹೀಗಾಗಿ ಅಲ್ಲಿನ ಶಾಸಕರಿಗೆ ನಾವು ವೋಟ್ ಹಾಕಿದ್ದೇವೆ, ನಮಗೂ ಹಕ್ಕುಪತ್ರ ನೀಡಬೇಕು. ಯಾಕಂದ್ರೆ ಕೋಗಿಲ ಬಡಾವಣೆಗೆ ಅಲ್ಲಿ ಜನರಿಗೆ ಒಂದ್ ಕಡೆ ಮನೆ ಕೊಟ್ಟಿದ್ದಾರೆ, ಜಾಗ ಕೊಡಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಅದರಂತೆ ನಮಗೂ ಸಹ ನ್ಯಾಯ ಕೊಡಬೇಕು ಎಂಬುದು ಒಂದ್ ಕಡೆ ಈ ಒಂದು ಬಡಾವಣೆಯ ಒತ್ತಾಯವಾಗಿದೆ. ಯಾಕಂದ್ರೆ ಇದು ಆ MV garden ಬಡಾವಣೆ ಅಂತ ಅಲ್ಲ, ಬೇರೆ ಬೇರೆ ಲಿಂಗರಾಜಪುರ, ಮತ್ತೊಂದ್ ಕಡೆ ಆನೇಕಲ್, ಚಂದಾಪುರ್, ಹೀಗೆ ಹಲವು ಬಡಾವಣೆಗಳು ಇದೀಗ ಸರ್ಕಾರಕ್ಕೆ ಡಿಮಾಂಡ್ ಇಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ಕರೆಂಟ್ ಬಿಲ್ ಇದೆ, ವಾಟರ್ ಬಿಲ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ, ಎಲ್ಲವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಮಗೂ ಸಹ ನೋಟಿಸ್ ಕೊಡಬಹುದು, ನಮ್ಮ ಬಡಾವಣೆಯನ್ನು ಸಹ ಏನೋ ಡೆಮೊಲೇಷನ್ ಮಾಡಬಹುದು. ಆ ಒಂದು ದೃಷ್ಟಿಯಿಂದ ನಮಗೆ ಸರ್ಕಾರ ಮನೆಯ ಹಕ್ಕುಪತ್ರ ನೀಡಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಕೋಗಿಲು ಬಡಾವಣೆ ಜನರಿಗೆ ಯಾವ ರೀತಿ ನ್ಯಾಯ ಕೊಟ್ಟಿದ್ದಾರೆ ಅದೇ ರೀತಿ ನ್ಯಾಯ ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಮ ಮನೆಗೆ ಬಂದ್ರೆ ಅದೇ ರೀತಿ ನ್ಯಾಯ ಕೊಡಬೇಕೆಂಬುದು ಒಂದ್ ಕಡೆ ಅಲ್ಲಿನ ಜನರು ಮತ್ತು ನಿವಾಸಿಗಳು ಒತ್ತಾಯವಾಗಿದೆ. ರಂಜಿತ್.
ವೀರೇಶ, ಸದ್ಯ ಅಲ್ಲಿನ ಜನರ ವೋಟರ್ ID ಇದೆ, ಜೊತೆಗೆ ಆಧಾರ್ ಕಾರ್ಡ್ ಇದೆ, ಅವ್ರಿಗೆ ರೇಷನ್ ಸಿಗತ್ತೆ.
ಟ್ಯಾಕ್ಸ್ ಬಹುಶಃ ಕಟ್ತಿರ್ಬೋದು. ಇಷ್ಟೆಲ್ಲ ಇದ್ದು ಕೂಡ ಅವರಿಗೆ ಮನೆಯ ಹಕ್ಕುಪತ್ರ ಯಾಕೆ ದೊರಕಿಲ್ಲ ಇಲ್ಲಿವರೆಗೂ ಕೂಡ? ಏನ್ ಹೇಳ್ತಾರಂತೆ ಜನಪ್ರತಿನಿಧಿಗಳು, ಏನ್ ಹೇಳ್ತಾರಂತೆ? ಇಲ್ಲಿವರೆಗೂ ಏನಾದ್ರೂ ಹ್ಯಾಪನಿಂಗ್ ಹಕ್ಕುಪತ್ರ ಕೊಡೋದ್ರ ಬಗ್ಗೆ ಆಗಿದ್ಯಾ ವೀರೇಶ್?
ರಂಜಿತ್, ಅಲ್ಲಿ ಸುಮಾರು 400 ಮನೆ, 12,000 ಜನ ಇದ್ದಾರೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಇದ್ದಾರೆ. ಎಲ್ಲಾ ಧರ್ಮದವರು ಅಲ್ಲಿ ನೆಲೆ ಊರಿದ್ದಾರೆ. ಅಲ್ಲಿ ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ. ಈ ಬಗ್ಗೆ ಸಂಬಂಧಪಟ್ಟ ಶಾಸಕರು ಅಂದ್ರೆ ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತೊಂದ್ ಕಡೆ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಹ ಮಾಡಿದ್ದಾರೆ. ನಿಮಗೆ ಮನೆಯ ಹಕ್ಕುಪತ್ರ ಕೊಡ್ತೀವಿ ಅಂತ ಒಂದ್ ಕಡೆ ಸ್ಪಂದನೆ ನೀಡಿದ್ದಾರೆ. ಬಟ್ ಇದುವರೆಗೂ ಆಗಿಲ್ಲ. ಬಟ್ ಇದೀಗ ಕೋಗಿಲ ಬಡಾವಣೆ ತೆರವು ನಂತರ ಅಲ್ಲಿ ಭಯ ಕಾಡ್ತಿದೆ. ಯಾಕಂದ್ರೆ ಅಲ್ಲಿ ಫ್ಯಾಮಿಲಿ ಇದೆ, ಸಡನ್ ಆಗಿ ಬಂದು ಇವರು ನೋಟಿಸ್ ಕೊಡದೆ ಡೆಮಾಲಿಷನ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ. ಹೀಗಾಗಿ ಸರ್ಕಾರಕ್ಕೆ ಈ ಹಿಂದೆ ಸಹ ಮನವಿ ಮಾಡಿದ್ದೇವೆ, ಮತ್ತೊಂದ್ ಕಡೆ ಇಲ್ಲಿನ ಶಾಸಕರಿಗೂ ಮನವಿ ಮಾಡಿದ್ದೇವೆ. ಯಾಕಂದ್ರೆ ನಾವು ಸಹ ಕಾಂಗ್ರೆಸ್ಗೆ ಓಟ್ ಹಾಕಿದ್ದೇವೆ. ಹೀಗಾಗಿ ನಮಗೆ ಹಕ್ಕುಪತ್ರ ಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ನೀವೇನಾದ್ರೂ ಮತ್ತೆ ನೋಟಿಸ್ ಕೊಡೋದು ಮತ್ತೆ ಇಲ್ಲೆಲ್ಲ ಮನೆಯನ್ನ ಡೆಮಾಲಿಷ್ ಮಾಡೋದು ಸರಿ ಕಾಣಲ್ಲ. ನಮಗೆ ಹಕ್ಕುಪತ್ರ ಬೇಕೇ ಬೇಕು. ಯಾಕಂದ್ರೆ ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಕರೆಂಟ್ ಬಿಲ್ ಇದೆ, ವಾಟರ್ ಬಿಲ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ, ಎಲ್ಲವೂ ಅಲ್ಲೊಂದು ಏರಿಯಾದಲ್ಲಿ ಮಾಡಿದ್ದಾರೆ. ಹೀಗಾಗಿ ನಮಗೆ ಹಕ್ಕುಪತ್ರ ಬೇಕು ಎಂಬುದು ಆ ಒಂದು ನಿವಾಸಿಗಳ ಒತ್ತಾಯವಾಗಿದೆ ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್. ಭದ್ರತೆ ಕಾಡ್ತಾ ಇದೆ. ನಾವಿದ್ದಂತ ಸೂರನ್ನ ಯಾವುದೇ ಹೊತ್ತಿನಲ್ಲಿ ಬೇಕಾದ್ರೂ ಕೋಗಿಲೆ ಬಡಾವಣೆಯ ರೀತಿಯಲ್ಲಿ ಡೆಮಾಲಿಷ್ ಮಾಡಬಹುದು ಅನ್ನುವ ಆತಂಕ ಅಲ್ಲಿನ ಜನರಲ್ಲಿದೆ. ಈಗ ಸ್ವತಃ ಅಲ್ಲಿನ ಜನರನ್ನ ಮಾತಾಡಿಸಿ ನಮ್ಮ ಪ್ರತಿನಿಧಿ ವೀರೇಶ್ ಈಗ ನೇರ ಸಂಪರ್ಕದಲ್ಲಿ ಅಲ್ಲಿಂದಿದ್ದಾರೆ. MV garden ಇಂದ ನೇರ ಸಂಪರ್ಕದಲ್ಲಿದ್ದಾರೆ. ವೀರೇಶ, ತಾವೀಗ ಅಲ್ಲಿನ ಜನರನ್ನ ಮಾತಾಡ್ಸಿದ್ರಲ್ಲ, ಅವರೆಲ್ಲ ಎಷ್ಟು ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಾ ಇದ್ರಂತೆ? ಏನಾದ್ರೂ ಹಕ್ಕುಪತ್ರ ಆಗಿರ್ಬೋದು ಅಥವಾ ಏನಾದ್ರೂ ದಾಖಲಾತಿಗಳು ಸರ್ಕಾರದಿಂದ ಭರವಸೆ ಏನಾದ್ರೂ ಕೊಟ್ಟಿದ್ದಾರಾ? ಅವರ ಆತಂಕ ಏನು ವೀರೇಶ್?
ಆ ರಂಜಿತ್, ಕೋಗಿಲು ಬಡಾವಣೆ ಅಲ್ಲಿ ಒತ್ತುವರಿ ತೆರವು ನಂತರ ಇದೀಗ ಬೇರೆ ಬಡಾವಣೆ, ಯಾಕಂದ್ರೆ ಸರ್ಕಾರಿ ಜಾಗದಲ್ಲಿ ಸುಮಾರು ವರ್ಷಗಳಿಂದ ಮನೆ ಕಟ್ಟಿಕೊಂಡು ಬಡವರಿದ್ದಾರೆ. ಇದೀಗ ಅವರಿಗೂ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಏಕಾಏಕಿ ಕೋಗಿಲು ಬಡಾವಣೆಯಲ್ಲಿ ಒತ್ತುವರಿ ತೆರವು ಮಾಡಿದ್ರು. ಆ ಒಂದು ದೃಷ್ಟಿಯಿಂದ ನಮಗೂ ಭಯ ಕಾಡ್ತಿದೆ, ನಮಗೂ ಹಕ್ಕುಪತ್ರ ಇಲ್ಲ. ಯಾಕಂದ್ರೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಆ ಒಂದು ಟೈಮ್ ಅಲ್ಲಿ ಇವರಿಗೆ ಒಂದು ಲೀಸ್ ಮುಖಾಂತರ ಇಲ್ಲಿ ಜಾಗ ಕೊಟ್ಟಿದ್ರು. ಇದೀಗ ಸುಮಾರು 3 ಎಕರೆಯಲ್ಲಿ 400 ಮನೆಗಳನ್ನ ನಿರ್ಮಾಣ ಆಗಿದೆ. ಬಟ್ ಇದೀಗ ಅವರಿಗೆ ಅಭದ್ರತೆ ಕಾಡ್ತಿದೆ. ನಾವು ವೋಟ್ ಹಾಕಿದ್ದೇವೆ, ಯಾಕಂದ್ರೆ ಅದು ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ. ಹೀಗಾಗಿ ಅಲ್ಲಿನ ಶಾಸಕರಿಗೆ ನಾವು ವೋಟ್ ಹಾಕಿದ್ದೇವೆ, ನಮಗೂ ಹಕ್ಕುಪತ್ರ ನೀಡಬೇಕು. ಯಾಕಂದ್ರೆ ಕೋಗಿಲ ಬಡಾವಣೆಗೆ ಅಲ್ಲಿ ಜನರಿಗೆ ಒಂದ್ ಕಡೆ ಮನೆ ಕೊಟ್ಟಿದ್ದಾರೆ, ಜಾಗ ಕೊಡಕ್ಕೆ ಸರ್ಕಾರ ಮುಂದಾಗಿದೆ. ಅದರಂತೆ ನಮಗೂ ಸಹ ನ್ಯಾಯ ಕೊಡಬೇಕು ಎಂಬುದು ಒಂದ್ ಕಡೆ ಈ ಒಂದು ಬಡಾವಣೆಯ ಒತ್ತಾಯವಾಗಿದೆ. ಯಾಕಂದ್ರೆ ಇದು ಆ MV garden ಬಡಾವಣೆ ಅಂತ ಅಲ್ಲ, ಬೇರೆ ಬೇರೆ ಲಿಂಗರಾಜಪುರ, ಮತ್ತೊಂದ್ ಕಡೆ ಆನೇಕಲ್, ಚಂದಾಪುರ್, ಹೀಗೆ ಹಲವು ಬಡಾವಣೆಗಳು ಇದೀಗ ಸರ್ಕಾರಕ್ಕೆ ಡಿಮಾಂಡ್ ಇಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ಕರೆಂಟ್ ಬಿಲ್ ಇದೆ, ವಾಟರ್ ಬಿಲ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ, ಎಲ್ಲವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಮಗೂ ಸಹ ನೋಟಿಸ್ ಕೊಡಬಹುದು, ನಮ್ಮ ಬಡಾವಣೆಯನ್ನು ಸಹ ಏನೋ ಡೆಮಾಲಿಷನ್ ಮಾಡಬಹುದು. ಆ ಒಂದು ದೃಷ್ಟಿಯಿಂದ ನಮಗೆ ಸರ್ಕಾರ ಮನೆಯ ಹಕ್ಕುಪತ್ರ ನೀಡಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಕೋಗಿಲು ಬಡಾವಣೆ ಜನರಿಗೆ ಯಾವ ರೀತಿ ನ್ಯಾಯ ಕೊಟ್ಟಿದ್ದಾರೆ ಅದೇ ರೀತಿ ನ್ಯಾಯ ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಮ ಮನೆಗೆ ಬಂದ್ರೆ ಅದೇ ರೀತಿ ನ್ಯಾಯ ಕೊಡಬೇಕೆಂಬುದು ಒಂದ್ ಕಡೆ ಅಲ್ಲಿನ ಜನರು ಮತ್ತು ನಿವಾಸಿಗಳು ಒತ್ತಾಯವಾಗಿದೆ. ರಂಜಿತ್.
ವೀರೇಶ, ಸದ್ಯ ಅಲ್ಲಿನ ಜನರ ವೋಟರ್ ID ಇದೆ, ಜೊತೆಗೆ ಆಧಾರ್ ಕಾರ್ಡ್ ಇದೆ, ಅವ್ರಿಗೆ ರೇಷನ್ ಸಿಗತ್ತೆ, ಟ್ಯಾಕ್ಸ್ ಬಹುಶಃ ಕಟ್ತಿರ್ಬೋದು. ಇಷ್ಟೆಲ್ಲ ಇದ್ದು ಕೂಡ ಅವರಿಗೆ ಮನೆಯ ಹಕ್ಕುಪತ್ರ ಯಾಕೆ ದೊರಕಿಲ್ಲ ಇಲ್ಲಿವರೆಗೂ ಕೂಡ? ಏನ್ ಹೇಳ್ತಾರಂತೆ ಜನಪ್ರತಿನಿಧಿಗಳು, ಏನ್ ಹೇಳ್ತಾರಂತೆ? ಇಲ್ಲಿವರೆಗೂ ಏನಾದ್ರೂ ಹ್ಯಾಪನಿಂಗ್ ಹಕ್ಕುಪತ್ರ ಕೊಡೋದ್ರ ಬಗ್ಗೆ ಆಗಿದ್ಯಾ ವೀರೇಶ್?
ರಂಜಿತ್, ಅಲ್ಲಿ ಸುಮಾರು 400 ಮನೆ, 12,000 ಜನ ಇದ್ದಾರೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಇದ್ದಾರೆ, ಎಲ್ಲಾ ಧರ್ಮದವರು ಅಲ್ಲಿ ನೆಲೆ ಊರಿದ್ದಾರೆ. ಅಲ್ಲಿ ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ. ಈ ಬಗ್ಗೆ ಸಂಬಂಧಪಟ್ಟ ಶಾಸಕರು ಅಂದ್ರೆ ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತೊಂದ್ ಕಡೆ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಹ ಮಾಡಿದ್ದಾರೆ. ನಿಮಗೆ ಮನೆ ಹಕ್ಕುಪತ್ರ ಕೊಡ್ತೀವಿ ಅಂತ ಒಂದ್ ಕಡೆ ಸ್ಪಂದನೆ ನೀಡಿದ್ದಾರೆ. ಬಟ್ ಇದುವರೆಗೂ ಆಗಿಲ್ಲ. ಬಟ್ ಇದೀಗ ಕೋಗಿಲ ಬಡಾವಣೆ ತೆರವು ನಂತರ ಅಲ್ಲಿ ಭಯ ಕಾಡ್ತಿದೆ. ಯಾಕಂದ್ರೆ ಅಲ್ಲಿ ಫ್ಯಾಮಿಲಿ ಇದೆ, ಸಡನ್ ಆಗಿ ಬಂದು ಇವರು ನೋಟಿಸ್ ಕೊಡದೆ ಡೆಮಾಲಿಷನ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ. ಹೀಗಾಗಿ ಸರ್ಕಾರಕ್ಕೆ ಈ ಹಿಂದೆ ಸಹ ಮನವಿ ಮಾಡಿದ್ದೇವೆ, ಮತ್ತೊಂದ್ ಕಡೆ ಇಲ್ಲಿನ ಶಾಸಕರಿಗೂ ಮನವಿ ಮಾಡಿದ್ದೇವೆ. ಯಾಕಂದ್ರೆ ನಾವು ಸಹ ಕಾಂಗ್ರೆಸ್ಗೆ ಓಟ್ ಹಾಕಿದ್ದೇವೆ. ಹೀಗಾಗಿ ನಮಗೆ ಹಕ್ಕುಪತ್ರ ಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ನೀವೇನಾದ್ರೂ ಮತ್ತೆ ನೋಟಿಸ್ ಕೊಡೋದು ಮತ್ತೆ ಇಲ್ಲೆಲ್ಲ ಮನೆಯನ್ನ ಡೆಮಾಲಿಷ್ ಮಾಡೋದು ಸರಿ ಕಾಣಲ್ಲ. ನಮಗೆ ಹಕ್ಕುಪತ್ರ ಬೇಕೇ ಬೇಕು. ಯಾಕಂದ್ರೆ ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಕರೆಂಟ್ ಬಿಲ್ ಇದೆ, ವಾಟರ್ ಬಿಲ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ, ಎಲ್ಲವೂ ಅಲ್ಲೊಂದು ಏರಿಯಾದಲ್ಲಿ ಮಾಡಿದ್ದಾರೆ. ಹೀಗಾಗಿ ನಮಗೆ ಹಕ್ಕುಪತ್ರ ಬೇಕು ಎಂಬುದು ಆ ಒಂದು ನಿವಾಸಿಗಳ ಒತ್ತಾಯವಾಗಿದೆ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.